ನಾಗರ ಪಂಚಮಿ ಹಬ್ಬಕ್ಕೆ ಮಾಡಿಕೊಳ್ಳುವಂತಹ ಕಡಲೆ ಉಂಡೆಯನ್ನು ಅತಿ ಸುಲಭವಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಮಸ್ತೆ, ನಾನು ಅಕ್ಷತಾ, Kotenadu recipes ಚಾನಲ್ಗೆ ಸ್ವಾಗತ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಆದಷ್ಟು ಶೇರ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದರೆ ನಿಮಗೇ ಫಸ್ಟು ನೋಟಿಫಿಕೇಷನ್ ಬರುತ್ತೆ. ನೀವು ಫ್ರೀ ಇದ್ದಾಗ ವಿಡಿಯೋನ ನೋಡ್ಕೋಬೋದು. ನಾವು 2 kgಯಷ್ಟು ಹುರ್ಗಡ್ಲೆನ ತೊಗೊಂಡಿದ್ದೀವಿ. ಅದಕ್ಕೆ 2 kgಯಷ್ಟು ಬೆಲ್ಲ, ಹಾಗೆ ಒಣ ಕೊಬ್ಬರಿಯನ್ನು ಸಣ್ಣದಾಗಿ ತುರಿದಿಟ್ಕೊಂಡಿದ್ದೀವಿ. 2 kg ಕಡಲೆಗೆ 2 kgಯಷ್ಟು ಬೆಲ್ಲ ಸ್ವೀಟು ಸಾಕಾಗುತ್ತೆ. ನೀವು ತುಂಬ ಸ್ವೀಟ್ ತಿಂತೀರಾ ಅಂದರೆ ಇನ್ನೊಂದು ಸ್ವಲ್ಪ ಬೆಲ್ಲನ ಸೇರಿಸ್ಕೊಳ್ಳಿ. ಈಗ ಕಡಲೆನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಸಣ್ಣಗೆ ಪುಡಿ ಮಾಡ್ಕೋಬೇಕು. ನಂತರ ಈ ರೀತಿ ಜರಡಿಯಿಂದ ನೀಟಾಗಿ ಸಣಸ್ಬಿಟ್ಟು ತರಿ ತರಿ ಇರುವಂಥದ್ದನ್ನೆಲ್ಲ ತೆಗೆದ್ಬಿಡಿ. ಕಡಲೆ ಪುಡಿ ತುಂಬಾ ಸಣ್ಣದಾಗಿ ನಯಸ್ಸಾಗಿ ಇರಬೇಕು, ಹಾಗಾದರೆ ಉಂಡೆಗಳು ತುಂಬಾ ಚೆನ್ನಾಗಿ ಬರುತ್ತೆ. ಹೀಗಿದಕ್ಕೆ ಸ್ವಲ್ಪ ಏಲಕ್ಕಿನ ಬಿಸಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಸಕ್ಕರೆ, ಹಾಗೆ ಏಲಕ್ಕಿ ಹಾಗೂ ಜಾಕಾಯಿ ಇಷ್ಟನ್ನು ಸೇರಿಸ್ಬಿಟ್ಟು ಸಣ್ಣದಾಗಿ ಪೌಡರ್ ಮಾಡಿ ಮತ್ತು ಅದನ್ನು ಸಣಿಸ್ಕೊಂಡು ಇಟ್ಕೊಳ್ಳಿ. ಏಲಕ್ಕಿ ಬಿಸಿ ಮಾಡ್ಕೊಂಡಂತಹ ಪ್ಯಾನ್ ಇರುತ್ತಲ್ಲ, ಅದೇ ಬಿಸಿಗೆ ಸ್ವಲ್ಪ ಗಸಗಸೆ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಅಷ್ಟೇ. ಸ್ಟವ್ ಆಫ್ ಮಾಡಿಕೊಂಡು ಇದನ್ನ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಈಗ ಬೆಲ್ಲನ ಬಿಸಿಗಿಟ್ಕೊಳ್ಳೋಣ. ಇದಕ್ಕೆ 1 ಕಪ್ಪಷ್ಟು ನೀರು ಹಾಕ್ಬಿಟ್ಟು ಇದನ್ನೀಗ ಬಿಸಿಗಿಟ್ಕೊಳ್ಳೋಣ. ಬೆಲ್ಲ ಚೆನ್ನಾಗಿ ಕರಗಿದ ನಂತರ ಈಗ ಇದನ್ನೆಲ್ಲ ಚೆನ್ನಾಗಿ ಸೋಸ್ಕೋಬೇಕು. ಬೆಲ್ಲದಲ್ಲಿ ತುಂಬ ಕಸ ಇರೋದ್ರಿಂದ ಬೆಲ್ಲ ಸೋಸ್ಕೊಂಡೇ ಉಂಡೆಗಳನ್ನು ಕಟ್ಕೊಳ್ಳಿ. ಈ ರೀತಿ ಹಿಟ್ಟು ಸಣ್ಣ ಸಣ್ಣ ಇರುತ್ತಲ್ಲ, ಅದರಲ್ಲೇ ನಿಧಾನವಾಗಿ ಸೋಸ್ಕೊಳ್ಳಿ. ಬೆಲ್ಲ ತುಂಬ ಬಿಸಿಯಾಗಿರೋದ್ರಿಂದ ಹುಷಾರಾಗಿ ನೋಡಿಕೊಂಡು ಎಲ್ಲವನ್ನು ನೀಟಾಗಿ ಸೋಸ್ಕೊಳ್ಳಿ. ಇದನ್ನೀಗ ಮತ್ತೆ ಬಿಸಿಗಿಟ್ಕೋಬೇಕು. ಇದು ಗಟ್ಟಿ ಪಾಕ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ. ಮೊದಲೆಲ್ಲ ಮಾಡ್ತಾಯಿದ್ದ ಹಾಗೆ ಮನೆಗಳಲ್ಲಿ ಉಂಡೆಗಳನ್ನು ಮಾಡೋದೇ ಬಿಟ್ಬಿಟ್ಟಿದ್ದಾರೆ. ಎಲ್ಲ ಹೊರಗಡೆಯಿಂದನೇ ರೆಡಿ ತೊಗೊಂಬಂದ್ಬಿಡ್ತಾರೆ. ಎಂಥ ಬೆಲ್ಲ ಹಾಕಿರ್ತಾರೋ ಏನೋ ಒಂದು ಗೊತ್ತಿಲ್ಲ. ಆದಷ್ಟು ಮನೆಯಲ್ಲೇ ಕಡಿಮೆ ಪ್ರಮಾಣದಲ್ಲೇ ಮಾಡ್ಕೊಳ್ಳಿ. ಈಗ ಬೆಲ್ಲ ಪಾಕ ಹೇಗೆ ಇರಬೇಕು ಅಂತಂದರೆ, ಒಂದು ಪ್ಲೇಟಿಗೆ ನೀರು ಹಾಕ್ಬಿಟ್ಟು ಈ ಬೆಲ್ಲದ ಪಾಕನ ಹಾಕ್ಬಿಟ್ರೆ ನೀರೊಳಗೆ ನೀಟಾಗಿ ಕುತ್ಕೋಬೇಕು. ಕೈಯಲ್ಲಿ ಈ ಥರ ಅಂದರೆ ಅದು ಉಂಡೆ ಉಂಡೆ ಆಗಬೇಕು. ಈ ರೀತಿ ಆಯಿತು ಅಂದರೆ ಪಾಕ ಬಂದಿದೆ ಅಂತ. ಈಗ ಸ್ಟವ್ ಆಫ್ ಮಾಡಿಕೊಂಡು ಪಾಕನ ಕೆಳಗಿಳಿಸ್ಕೊಂಬಿಡಿ. ಈಗ ಕಡಲೆ ಹಿಟ್ಟಿಗೆ ಗಸಗಸೆ ಮತ್ತು ತುರಿದಿಟ್ಕೊಂಡಂತಹ ಒಣ ಕೊಬ್ಬರಿ, ಮತ್ತು ಮಸಾಲೆ, ಏಲಕ್ಕಿ ಮತ್ತು ಸಕ್ಕರೆನ ಪುಡಿ ಮಾಡ್ಕೊಂಡಿರ್ತೀವಲ್ಲ ಆ ಮಸಾಲೆ ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಂಡು ಸೈಡಿಗೆ ಇಟ್ಕೊಂಬಿಡಿ. ನಮ್ಮ ಕಡೆ ಎಲ್ಲ ಉಂಡೆ ಕಟ್ಟೋದು ಅಂದರೆ 1 kg 2 kg ಅಷ್ಟೆಲ್ಲ ಕಟ್ಟೋದಿಲ್ಲ, 5 kg 10 kg ಅಷ್ಟು ಕಟ್ತಾರೆ. ಮನೆ ಮಂದಿ ಹೆಣ್ಮಕ್ಳೆಲ್ಲ ಸೇರಿಕೊಂಡು ಮಾಡುವಂಥ ಹಬ್ಬ ಇದಾಗಿದ್ದು ತುಂಬಾ ಸಂಭ್ರಮದಿಂದ ಇರುತ್ತೆ. ಈಗ ಸ್ವಲ್ಪ ಸ್ವಲ್ಪನೇ ಕಡಲೆ ಹಿಟ್ಟಿಗೆ ಬೆಲ್ಲವನ್ನು ಮಿಕ್ಸ್ ಮಾಡ್ತಾ ಉಂಡೆಗಳನ್ನು ಕಟ್ಕೋಬೇಕು. ಯಾವುದೇ ಕಾರಣಕ್ಕೆ ಒಂದೇ ಸರಿಗೆ ಬೆಲ್ಲದ ಪಾನಕನ ಮಿಕ್ಸ್ ಮಾಡಿಕೊಂಡು ಅಷ್ಟು ಉಂಡೆಗಳನ್ನು ಕಟ್ಟೋದಕ್ಕೆ ಹೋಗಬೇಡಿ, ಅದು ಗಟ್ಟಿ ಆಗಿಬಿಡುತ್ತೆ, ಕಟ್ಟೋದಕ್ಕೆ ಸರಿಯಾಗಿ ಬರೋದಿಲ್ಲ. ಈಗ ಸ್ವಲ್ಪ ಸ್ವಲ್ಪನೇ ಬೆಲ್ಲದ ಪಾಕ ಹಾಕ್ಕೊತ ಚೆನ್ನಾಗಿ ಸ್ಪೂನಲ್ಲೇ ಮೊದಲು ಕಲಿಸ್ಕೊಳ್ಳಿ. ತುಂಬ ಬಿಸಿ ಇರೋದ್ರಿಂದ ಕೈಯೆಲ್ಲ ಸುಟ್ಟೋಗ್ಬಿಡುತ್ತೆ. ಈ ರೀತಿ ಸ್ಪೂನಲ್ಲಿ ಕಲಿಸ್ಕೊಂಡು ನಂತರ ಕೈಯಿಂದ ಚೆನ್ನಾಗಿ ನಾದ್ಕೊಳ್ಳಿ. ಆವಾಗ ತುಂಬಾ ಸಾಫ್ಟಾಗಿರೋ ಹಿಟ್ಟಾಗುತ್ತೆ. ನಂತರ ಉಂಡೆಗಳನ್ನು ಕಟ್ಕೋಬೋದು. ನೋಡಿ, ಈ ರೀತಿ ಕೈಯಿಂದ ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಬಿಟ್ರೆ ಹಿಟ್ಟೆಲ್ಲ ತುಂಬ ಮಿದುವಾಗಿ ಆಗ್ಬಿಡುತ್ತೆ. ಹಾಗೆ ಉಂಡೆಗಳು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ, ಯಾವುದೇ ಕಾರಣಕ್ಕೂ ಸೀಳೋದಿಲ್ಲ. ಈಗ ಈ ರೀತಿ ಉಂಡೆಗಳನ್ನು ಕಟ್ಕೊಳ್ಳೋಣ ಬನ್ನಿ. ಈಗ ಉಂಡೆಗಳನ್ನೆಲ್ಲ ಕಟ್ಟಿದ್ದಾಯಿತು. ಕಟ್ಟಿದ ತಕ್ಷಣ ಬಾಕ್ಸಿಗೆ ಹಾಕ್ಬಿಟ್ಟು ಮುಚ್ಚಿಡಬೇಡಿ. ಈ ರೀತಿ ಗಾಳಿಗೆ ಒಂದು ಸ್ವಲ್ಪ ಹೊತ್ತು ಇರಬೇಕು, ಇದು ಗಟ್ಟಿ ಆಗ್ತಾ ಹೋಗುತ್ತೆ. ನಂತರ ಒಂದು ಬಾಕ್ಸಿಗೆ ಹಾಕಿ ಚೆನ್ನಾಗಿ ಮುಚ್ಚಿಟ್ಬಿಟ್ರೆ ಒಂದು ತಿಂಗಳಾದರೂ ಉಂಡೆಗಳು ಕೆಡೋದಿಲ್ಲ. ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಬೇಗ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ.